ನಮಸ್ತೆ ಫ್ರೆಂಡ್ಸ್, ಸುಮಾರು ಏಳೆಂಟು ದಿನಗಳಿಂದ ನಾವು ವಾಟ್ಸಪ್ಪನ್ನು ಓಪನ್ ಮಾಡಿದ್ರೆ ಈ ರೀತಿ ಒಂದು ಕಲರಲ್ಲಿ ಒಂದು ಸರ್ಕಲ್ ಕಾಣಿಸ್ತಾ ಇದೆ. ಏನಪ್ಪ ಇದು ಅಂತ ನಾವು ಅದನ್ನು ಟ್ಯಾಪ್ ಮಾಡಿದ್ರೆ Meta A I ಅಂತೇಳಿ ತೋರಿಸುತ್ತೆ. ಏನಿದು Meta A I ಅಂತ ಹೇಳಿದ್ರೆ, ನಾವು ಗೂಗಲ್ನಲ್ಲಿ ಯಾವ ರೀತಿ ಸರ್ಚ್ ಮಾಡ್ತೀವೋ ಅದೇ ರೀತಿ ನಾವಿಲ್ಲಿ ಸರ್ಚನ್ನು ಕೊಡಬಹುದು. ವಾಟ್ಸಪ್ಪನ್ನು ಅಪ್ಡೇಟ್ ಮಾಡಿದರೆ ನಮಗೆ ಈ ಒಂದು ಆಪ್ಷನ್ ಸಿಗತ್ತೆ. Meta A I ಪರ್ಮಿಷನನ್ನು ಕೇಳುತ್ತೆ. ಪರ್ಮಿಷನನ್ನು ಕೊಟ್ಟ ನಂತರ ಗೂಗಲ್ನಲ್ಲಿ ನಾವು ಯಾವ ರೀತಿ ಇನ್ಫಾರ್ಮೇಷನ್ಗಳನ್ನು ಪಡಿತೀವಿ, ಹಾಗೆ ಇಮೇಜ್ಗಳನ್ನು ಸರ್ಚ್ ಮಾಡ್ತೀವಿ, ಅದೇ ರೀತಿ ಇಲ್ಲೂ ಕೂಡ ನಾವು ಸರ್ಚ್ ಮಾಡಬಹುದು. ಈಗ ಯಾವುದೋ ಒಂದು ಮಾಹಿತಿ ಬೇಕು ಅಂದ್ಕೊಳ್ಳಿ, ಇನ್ಫಾರ್ಮೇಷನ್ ಆನ್ ಟ್ರೀಸ್ ಅಂತ ಅಂದ್ಕೊಂಡೆ ಅಂದ್ಕೊಳ್ಳಿ. ಇನ್ಫಾರ್ಮೇಷನ್ ಆಫ್ ಟ್ರೀಸ್ ಅಂತ ಹೊಡೆದ್ರೆ, ಸೆಂಡ್ ಮಾಡಿದ್ರೆ Meta A I ಏನು ಮಾಡುತ್ತೆ, ಮರಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡುತ್ತೆ. ಹಾಗೇನೆ ಯಾವುದಾದ್ರು ಒಂದು ಇಮೇಜ್ ಬೇಕು ಅಂದರೆ, ಏರೋಪ್ಲೇನ್ ಇಮೇಜ್ ಬೇಕು ಅಂತ ಅಂದ್ಕೊಳ್ಳಿ. ಏರೋಪ್ಲೇನ್ ಅಂತ ಟೈಪ್ ಮಾಡಿ ಓಕೆ ಕೊಟ್ಟರೆ ನಿಮಗೆ ಏರೋಪ್ಲೇನ್ ಬಗ್ಗೆ ಇನ್ಫಾರ್ಮೇಷನನ್ನು ಅಥವಾ ಅದರ ಇಮೇಜನ್ನು ಕೊಡುತ್ತೆ. ಇನ್ಫಾರ್ಮೇಷನ್ ಅಂತ ಹೊಡೆದ್ರೆ ಇನ್ಫಾರ್ಮೇಷನ್ ಕೊಡುತ್ತೆ. ಜಸ್ಟ್ ಏರೋಪ್ಲೇನ್ ಅಂತ ಹೊಡೆದಕ್ಕೆ ಇಮೇಜನ್ನು ಕೊಡ್ತಾ ಇದೆ. ಇನ್ಫಾರ್ಮೇಷನ್ ಬೇಕು ಅಂತ ಕೊಟ್ಟರೆ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೂಡ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಕಲ್ಪನೆಯಲ್ಲಿ ಏನೋ ಒಂದಿದೆ, ಆ ರೀತಿ ಒಂದು ಇಮೇಜ್ ಬೇಕು ಅಂದ್ಕೊಳ್ಳಿ. For example, fight of tiger and lion ಅಂತ ಟೈಪ್ ಮಾಡ್ತಾ ಇದ್ದೀನಿ. ಟೈಗರ್ ಮತ್ತು ಲಯನ್ ಫೈಟ್ ಮಾಡೋ ರೀತಿ ನನಗೆ ಬೇಕು ಇಮೇಜ್, ಅದನ್ನು ಟೈಪ್ ಮಾಡಿದ್ದೀನಿ. ಆ ಥರವಾದ ಒಂದು ಇಮೇಜನ್ನು ಅದು ಕ್ರಿಯೇಟ್ ಮಾಡಿ ನಿಮಗೆ ಕೊಡುತ್ತೆ. ನೋಡಿ, ಟೈಗರ್ ಮತ್ತು ಲಯನ್ ಫೈಟ್ ಮಾಡೋ ಥರ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ. ಅಷ್ಟೇ ಅಲ್ಲ, ಈಗ ನಾನೊಂದು ಇನ್ನೊಂದು ಇಮ್ಯಾಜಿನೇಷನ್ ಮಾಡ್ಕೊಡ್ತೀನಿ. Monk meditating meditating on water. ಈ ರೀತಿ ಒಬ್ಬ ಸನ್ಯಾಸಿ ನೀರಿನ ಮೇಲೆ ಧ್ಯಾನ ಮಾಡೋ ರೀತಿ ಒಂದು ಕಲ್ಪನೆ ಮಾಡ್ಕೊಂಡಿದ್ದೀನಿ. ಅದರ ಒಂದು ಇಮೇಜನ್ನು ಅದಕ್ಕೆ ಕೇಳಿದ್ದೀನಿ. ಈಗ ಅದೇನು ಮಾಡುತ್ತೆ, ಆ ಥರದ ಒಂದು ಇಮೇಜನ್ನು ಕಲ್ಪನೆ ಮಾಡಿಕೊಂಡು ಒಂದು ಕ್ರಿಯೇಟ್ ಮಾಡಿ ನಿಮಗೆ ಕೊಡುತ್ತೆ. ಅಷ್ಟೇ ಅಲ್ಲ, ಕನ್ನಡದಲ್ಲಿ ಮಾಹಿತಿಯನ್ನು ಕೂಡ ನೀವು ಕೇಳಬಹುದು. ಅದೇ ಮರಗಳ ಬಗ್ಗೆ ಮಾಹಿತಿ, ಯಾವಾಗ ಇಂಗ್ಲೀಷಲ್ಲಿ ಏನು ಕೇಳಿದೆ, ಮರಗಳ ಬಗ್ಗೆ ಮಾಹಿತಿ ಅಂತ ಕೇಳಿದೆ ಅಂದ್ಕೊಳ್ಳಿ. ಕಳಿಸಿದ್ದೀನಿ. ಈಗ ಮರಗಳ ಬಗ್ಗೆ ಅದು ಮಾಹಿತಿಯನ್ನು ನಮಗೆ ಕೊಡುತ್ತೆ, ಕನ್ನಡದಲ್ಲಿ ಕೊಡುತ್ತೆ. ಒಂದೇನಪ್ಪ ಅಂದರೆ, ಕನ್ನಡದಲ್ಲಿ ಕೊಡುತ್ತಲ್ವ, ಮೆಟಾ ಎಗೆ ಇನ್ನೂ ಕನ್ನಡ ಅಷ್ಟಾಗಿ ಅರ್ಥ ಆಗ್ತಿಲ್ಲ ಅಂತ ಒಂದು ಮೆಸೇಜ್ ಬರುತ್ತೆ. ಅದು ಹೇಳುತ್ತೆ, I don't understand Kannada yet but I am working on it ಅಂತ. ಅಂದರೆ ಇನ್ನೂ ಕನ್ನಡದಲ್ಲಿ ಮಾಹಿತಿ ಕೊಡುತ್ತೆ, ಸಡನ್ನಾಗಿ ಅದು ಹೋಗ್ತಾ ಇದೆ. ಬಹುಶಃ ಮುಂದೊಂದು ದಿನ ಇಷ್ಟರಲ್ಲೇ ಸರಿ ಹೋಗಬಹುದು ಅದು ಕೂಡ. ಹಾಗಾಗಿ ನೀವು ಯಾವುದೇ ಒಂದು ಕಲ್ಪನೆಯಲ್ಲಿ ನಿಮ್ಮ ಕಲ್ಪನೆಗೆ ತಕ್ಕಂತೆ ಇಮೇಜ್ಗಳನ್ನು ಅದು ಕ್ರಿಯೇಟ್ ಮಾಡಿ ಕೊಡುವಂತಹ ಸಾಮರ್ಥ್ಯ ಮೆಟಾ ಎಗೆ ಇದೆ. ಅಷ್ಟೇ ಅಲ್ಲ, ಯಾವುದೇ ಒಂದು ಮಾಹಿತಿ, ಈಗ ಅಡುಗೆ ಬಗ್ಗೆ ಮಾಹಿತಿ ಕೇಳ್ತೀರಾ ಅಂದ್ಕೊಳ್ಳಿ, how to prepare coffee ಅಂತ, how to prepare ಕಾಫಿ ಅಂತ ಟೈಪ್ ಮಾಡಿ ನೀವು ಸೆಂಡ್ ಮಾಡಿದ್ರೆ ಕಾಫಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಅದು ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತಾ ಹೋಗುತ್ತೆ. ನೋಡ್ಕೊಳ್ಳಿ, ಯಾವುದೇ ಒಂದು ಮಾಹಿತಿ ಇದರಿಂದ ನಾವು ಪಡಿಬಹುದು. ಈಗ ನಾನು ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ತೀನಿ, ಟೈಗರ್ ಈಟಿಂಗ್ ಕ್ಯಾರೆಟ್ ಅಂತ. ಈ ಥರ ಒಂದು ಇಮ್ಯಾಜಿನೇಟ್ ಇಮ್ಯಾಜಿನೇಷನ್ ಮಾಡಿಕೊಂಡು ಅದಕ್ಕೆ ಸೆಂಡ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಇಮೇಜ್ ಕೊಡುತ್ತೆ ಅಂತ. ನೋಡಿ, ಅದು ಟೈಗರ್ ಈಟಿಂಗ್ ಕ್ಯಾರೆಟ್ ಅನ್ನೋದಕ್ಕೆ ಅದರ ಒಂದು ಕ್ರಿಯೇಟ್ ಮಾಡಿ ಇಮೇಜನ್ನು ನಮಗೆ ಕೊಟ್ಟಿದೆ. ಈ ರೀತಿ ಯಾವುದೇ ಒಂದು ಇಮ್ಯಾಜಿನೇಷನಲ್ಲಿ ನಮಗೆ ಏನು ಬರುತ್ತೆ ಅದನ್ನು ಟೈಪ್ ಮಾಡಿದ್ರೆ ಅದು ಅದೇ ರೀತಿ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿ ಕೊಡುತ್ತೆ.